ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೆ. ಹಾಯ್ ಎಲ್ಲರಿಗೂ ನಮಸ್ಕಾರ, welcome back to my channel. Guys, ನಾನು ನಿಮಗೆ ಇವತ್ತು ಒಂದು ಒಳ್ಳೆಯ ಇನ್ಫಾರ್ಮೇಷನನ್ನು ಶೇರ್ ಮಾಡ್ತಾ ಇದ್ದೀನಿ. ಏನು ಅಂತ ತಿಳ್ಕೊಳ್ಳೋದಕ್ಕಿಂತ ಮುಂಚೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಹೊಸ ಹೊಸ ವಿಡಿಯೋದ ನೋಟಿಫಿಕೇಷನ್ಗೋಸ್ಕರ ಪಕ್ಕದಲ್ಲಿರುವ ಬೆಲ್ ಐಕಾನನ್ನು ಪ್ರೆಸ್ ಮಾಡೋದನ್ನು ಮರಿಬೇಡಿ. ಈ ವಿಡಿಯೋ ಗುರುರಾಯರ ಭಕ್ತರಿಗೆ ಬಹಳ ಮುಖ್ಯವಾದ ವಿಡಿಯೋ ಅಂತಲೇ ಹೇಳ್ಬೋದು. ಯಾಕಂದರೆ ಇನ್ನು ಕೆಲವೇ ದಿನಗಳಲ್ಲಿ ರಾಯರ ವರ್ಧಂತಿ ಮಹೋತ್ಸವ ಹಾಗೆಯೇ ಪಟ್ಟಾಭಿಷೇಕದ ದಿನ ಹತ್ರ ಬರ್ತಾ ಇದೆ. ಈ ಸಮಯದಲ್ಲಿ ರಾಯರನ್ನು ವಿಶೇಷವಾಗಿ ಪೂಜೆಯನ್ನು ಮಾಡಿ ಅವರ ಅನುಗ್ರಹವನ್ನು ಹೇಗೆ ಪ್ರಾಪ್ತಿ ಮಾಡ್ಕೋಬೇಕು ಅನ್ನೋದನ್ನು ನಾನು ನಿಮಗೆ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ರಾಯರ ವರ್ಧಂತಿ ಮಹೋತ್ಸವ ಅಂದರೆ ರಾಯರು ಅವತರಿಸಿದ ಜನ್ಮದಿನದ ಪರ್ವಕಾಲ ಹತ್ರ ಬರ್ತಾ ಇದೆ. ಇದು ಒಂದು ವಿಶೇಷವಾದ ದಿನ. ಯಾಕಂದರೆ ಆ ದಿನ ಗುರುವಾರನೇ ಬಂದಿದೆ. ಮಾರ್ಚ್ ಆರು ಸಪ್ತಮಿ ತಿಥಿ, ರೋಹಿಣಿ ನಕ್ಷತ್ರ, ಬಹಳ ಶ್ರೇಷ್ಠವಾದ ಪರ್ವಕಾಲ ಅಂತಲೇ ಹೇಳ್ಬೋದು. ಗುರುರಾಯರು ಅವತರಿಸಿ ಇಂದಿಗೆ ನಾನ್ನೂರ ಮೂವತ್ತು ವರ್ಷಗಳು ಕಳೆದಿದೆ. ಹಾಗೆಯೇ ಅವರು ಪಟ್ಟಾಭಿಷೇಕ ಆಗಿ ನಾನ್ನೂರ ನಾಲ್ಕು ವರ್ಷಗಳು ಕಳೆದಿದೆ ಸ್ನೇಹಿತರೆ. ಮಾರ್ಚ್ ಒಂದು ಗುರು ಸಾರ್ವಭೌಮರ ಪಟ್ಟಾಭಿಷೇಕದ ಮಹೋತ್ಸವವು ಪ್ರಾಪ್ತವಾಗಿದೆ. ಅಂದರೆ ಫೆಬ್ರವರಿ ಇಪ್ಪತ್ತೆಂಟರಿಂದ ಮಾರ್ಚ್ ಆರನೇ ತಾರೀಕು ಗುರು ರಾಘವೇಂದ್ರ ಸ್ವಾಮಿಯವರ ಸಪ್ತೋತ್ಸವದ ಕಾಲ ಸ್ನೇಹಿತರೆ. ಯಾರಿಗೆಲ್ಲ ರಾಯರನ್ನು ವಿಶೇಷವಾಗಿ ಪೂಜೆ ಮಾಡಬೇಕಂತಿರುತ್ತೋ, ಅವರ ಸೇವೆಯನ್ನು ಮಾಡಬೇಕಂತ ಆಸಕ್ತಿ ಇರುತ್ತೋ, ಅವರ ವಿಶೇಷವಾದ ಅನುಗ್ರಹವನ್ನು ಪ್ರಾಪ್ತಿ ಮಾಡ್ಕೋಬೇಕು ಅನ್ನೋ ಒಂದು ಆಸೆ ಇರುತ್ತೋ, ಅವರೆಲ್ಲರೂ ಕೂಡ ಗುರುರಾಯರನ್ನು ಪೂಜೆ ಮಾಡಲಿಕ್ಕೆ ಮಾನಸಿಕವಾಗಿ ನೀವು ಮುಂಚೆನೇ ಪ್ರಿಪೇರ್ ಆಗಬೇಕು. ಫೆಬ್ರವರಿ ಇಪ್ಪತ್ತೆಂಟರಿಂದ ಮಾರ್ಚ್ ಆರರ ತನಕ ಒಂದು ವಾರಗಳ ಕಾಲ ಯಾರು ರಾ ರಾಯರ ಸೇವೆಯನ್ನು ನಿಷ್ಠೆಯಿಂದ ಮಾಡ್ತಾರೋ ಅವರಿಗೆ ತುಂಬ ವಿಶೇಷವಾದ ಫಲ ಪ್ರಾಪ್ತಿಯಾಗುತ್ತೆ. ಹಾಗೆಯೇ ಗುರುರಾಯರ ಒಂದು ವಿಶೇಷ ಅನುಗ್ರಹ ಸಿಗುತ್ತೆ. ನೀವು ನಿರೀಕ್ಷೆ ಮಾಡಿದಕ್ಕಿಂತಲೂ ಹೆಚ್ಚಿನ ಮಟ್ಟದಲ್ಲಿ ನಿಮ್ಮ ಬೇಡಿಕೆಗಳು ಈಡೇರುತ್ತೆ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಈ ಸಮಯದಲ್ಲಿ ರಾಯರ ಅನುಗ್ರಹ ಪಡೆಯಲು ಏನು ಮಾಡಬೇಕು? ರಾಯರ ಅನುಗ್ರಹವನ್ನು ಪಡಿಬೇಕು ಅಂದರೆ ನಾವು ನಿಷ್ಠೆಯಿಂದ ರಾಯರ ಪೂಜೆಯನ್ನು ಮಾಡಬೇಕು. ರಾಯರ ಅನುಗ್ರಹ ಪಡೆಯಲು ಮೊದಲನೇದಾಗಿ ಬೆಳಿಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದು ಮನೆ ಹಾಗೆಯೇ ದೇವರ ಮನೆ ಎಲ್ಲದನ್ನು ಶುಚಿಗೊಳಿಸಿ ಮಡಿಯಿಂದ ರಾಯರ ಪೂಜೆಯನ್ನು ಮಾಡಬೇಕು. ನಿಮ್ಮ ಮನೆಯಲ್ಲಿರುವ ರಾಯರ ಫೋಟೋ ಅಥವಾ ವಿಗ್ರಹಕ್ಕೆ ಭಕ್ತಿಯಿಂದ ಪೂಜೆಯನ್ನು ಸಲ್ಲಿಸಬೇಕು. ಪ್ರತಿ ಗುರುವಾರ ನೀವು ಯಾವ ರೀತಿ ಪೂಜೆಯನ್ನು ಮಾಡ್ತೀರೋ ಅದೇ ರೀತಿ ನೀವು ಏಳು ದಿನಗಳ ಕಾಲ ಪೂಜೆಯನ್ನು ಮಾಡಬೇಕು. ಗುರುರಾಯರನ್ನು ಪೂಜೆ ಮಾಡೋದರ ಜೊತೆಗೆ ಅವರ ವಿಶೇಷ ಅನುಗ್ರಹ ಪಡಿಬೇಕು ಅಂದರೆ ಗುರುರಾಯರ ಶ್ಲೋಕಗಳನ್ನು ಹೆಚ್ಚು ಹೆಚ್ಚು ಬಾರಿ ಹೇಳಬೇಕು, ದಾನ ಧರ್ಮಗಳನ್ನು ಮಾಡಬೇಕು, ರಾಯರ ಭಜನೆಯನ್ನು ಕೇಳಬೇಕು, ಹಾಗೆಯೇ ಗುರುರಾಯರ ನಾಮ ಲೇಖನಗಳನ್ನು ಹೆಚ್ಚು ಹೆಚ್ಚಾಗಿ ಬರಿಬೇಕು. ಈ ರೀತಿಯೆಲ್ಲ ಮಾಡೋದ್ರಿಂದ ನಾವು ರಾಯರ ಒಂದು ವಿಶೇಷವಾದ ಕೃಪೆಗೆ ಪಾತ್ರರಾಗ್ಬೋದು ಅಂತಲೇ ಹೇಳ್ಬೋದು ಸ್ನೇಹಿತರೆ.
ನಮ್ಮ ಕಲಿಯುಗದ ಕಾಮಧೇನು, ಕಲಿಯುಗದ ಕಲ್ಪ ವೃಕ್ಷ ಆದಂಥ ನಮ್ಮ ರಾಯರು ಅವರನ್ನು ನಂಬಿದವರನ್ನು ಎಂದಿಗೂ ಕೈ ಬಿಡೋದಿಲ್ಲ ಅಂತ ಹೇಳ್ಬೋದು ಸ್ನೇಹಿತರೆ. ಯಾಕಂದರೆ ಒಂದು ಬೆಸ್ಟ್ ಉದಾಹರಣೆ ಅಂದರೆ ನಾವು ಪ್ರತಿ ಗುರುವಾರ ತುಂಬ ಪ್ರೀತಿಯಿಂದ ರಾಯರನ್ನು ಪೂಜೆ ಮಾಡಿದಾಗ ಅವರು ಕೊಡುವಂಥ ಒಂದು ಹೂ ಪ್ರಸಾದ ಇರುತ್ತಲ್ಲ, ಅದೇ ನಮಗೆ ಒಂದು ಪ್ರತ್ಯಕ್ಷ ನಿದರ್ಶನ ಅಂತ ಹೇಳ್ಬೋದು. ರಾಯರು ಅವರ ನಂಬಿರುವಂಥ ಭಕ್ತರನ್ನು ಎಂದಿಗೂ ಕೈ ಬಿಡೋದಿಲ್ಲ ಅಂತ ಹೇಳಿ ಅವರೊಂದು ಹೂ ಪ್ರಸಾದ ಕೊಡೋದ್ರ ಮುಖಾಂತರನೇ ನಮಗೆ ಒಂದು ಸೂಚನೆಯನ್ನು ಕೊಡ್ತಾರೆ. ಪ್ರತಿಯೊಂದು ಸಿ ಕಷ್ಟದಲ್ಲೂ ನೋವು ನಲಿವಲ್ಲೂ ನಾನು ನಿನ್ನ ಜೊತೆ ಇರ್ತೀನಿ ಅಂತ ಅವರು ತಿಳಿಸ್ಕೊಡ್ತಾರೆ. ನೀವು ಎಷ್ಟು ಭಕ್ತಿಯಿಂದ ದೇವರಲ್ಲಿ ಬೇಡ್ಕೊಳ್ತೀರೋ ಅದಕ್ಕಿಂತ ನೂರು ಪಟ್ಟು ನಿಮ್ಮ ಇಷ್ಟಾರ್ಥಗಳನ್ನು ನೆರವೇರಿಸುವಂತಹ ಕಾಲ ಇದು ಅಂತಲೇ ಹೇಳ್ಬೋದು.
ನಿಮ್ಮ ಎಲ್ಲ ಇಷ್ಟಾರ್ಥಗಳನ್ನು ರಾಯರು ನೆರವೇರಿಸಿಕೊಡಲಿ.
ಎಲ್ಲರೂ ಕೂಡ ರಾಯರ ಪೂಜೆಯನ್ನು ಮಾಡಿ ಅವರ ವಿಶೇಷವಾದ ಕೃಪೆಗೆ ಪಾತ್ರರಾಗಿ ನಿಮ್ಮ ಇಷ್ಟಾರ್ಥಗಳನ್ನು ನೆರವೇರಿಸ್ಕೊಂಡು ನಿಮ್ಮ ಜೀವನದಲ್ಲಿ ಖುಷಿ ಖುಷಿಯಾಗಿ ಇರಿ ಅಂತ ಈ ವಿಡಿಯೋದ ಮುಖಾಂತರ ನಾನು ರಾಯರಲ್ಲಿ ಪ್ರಾರ್ಥನೆ ಮಾಡ್ಕೋತೀನಿ ಅಂತ ಹೇಳ್ತಾ ಈ ವಿಡಿಯೋನ ಎಲ್ಲ ಎಂಡ್ ಮಾಡ್ತಾ ಇದ್ದೀನಿ. I hope ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆಗ್ಬೋದು. ಇಷ್ಟ ಆದರೆ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ಸಪೋರ್ಟ್ ಮಾಡಿ.